ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಸಂಜೆ ಆಗಿದೆ, ಸಂಜೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ರೆಸ್ಟ್ ಮಾಡಿದ್ದಾಯಿತು, ಅದಕ್ಕೆ ಇವತ್ತು ಸ್ವಲ್ಪ ಸಂಜೆಯಿಂದ ಮಾಡೋಣ ಅಂತ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ನಾಳೆ ತಲೆ ಸ್ನಾನ ಮಾಡಬೇಕು ಅಲ್ವಾ, ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ತಲೆ ಎಲ್ಲ ತುಂಬ ಒಣಗ್ದಂಗಾಗಿದೆ ನೋಡಿ, ತುಂಬ ಒಂಥರ ಕೆಂಚಗಾಗಿದೆ, ಒಡೆದೋಗಿರೋ ಥರ ತುಂಬ ಜಾಸ್ತಿ ಒಡೆದೋಗಿದೆ ಅಂತಲೇ ಹೇಳ್ಬೋದು. ತುದಿ ಕೂದಲು ಈ ಟೈಮಲ್ಲಿ ನಾನು ಕಟ್ ಮಾಡೋ ಹಾಗಿಲ್ಲ, ಕೂದಲು ಕತ್ತರಿಸ್ಬಾರ್ದಂತೆ, ಅದಕ್ಕೆ ಇಲ್ಲಾಂದರೆ ಕೂದಲು ಕಟ್ ಮಾಡ್ಬೋದಿತ್ತು, ತುಂಬ ಕೂದಲು ಒಡೆದೋಗಿದೆ. ಅದಕ್ಕೆ ಇವಾಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ನಾನೇ ನೋಡ್ಕೊಳ್ಳೋದಕ್ಕಾಗಲ್ಲ, ತುದಿ ಕೂದಲಂತೂ ತುಂಬ ಒಡೆದೋಗಿದೆ. ಇವಾಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಈಟಿಗೂ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ಕೊಬ್ಬರಿ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳೆಣ್ಣೆ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಳ್ಳೆಣ್ಣೆ ಹಾಕ್ಕೊಂಡ್ರೆ ತಲೆ ಸ್ನಾನ ಮಾಡೋದಕ್ಕೆ ತುಂಬ ಕಷ್ಟ, ಅದು ತಿಕ್ಕೋದಕ್ಕಾಗೋದಿಲ್ಲ ಎಳ್ಳೆಣ್ಣೆ ಹಾಕೊಂಡ್ಬಿಟ್ರೆ. ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಎಳ್ಳೆಣ್ಣೆನೂ ಸ್ವಲ್ಪ ಇದ್ದಿರೆ ಎರಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿವೆ. ಈಗ ಸ್ವಲ್ಪ ಎಳ್ಳೆಣ್ಣೆ ಖಾಲಿ ಆಗಿರೋದ್ರಿಂದ ಕೊಬ್ಬರಿ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇನ್ನೂ ಏನೂ ಕೆಲಸ ಆಗಿಲ್ಲ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ವಿ, ಊಟ ಚೆನ್ನಾಗಿ ತಿಂದ್ಬಿಟ್ಟು, ಅನ್ನ ಗೊಜ್ಜು ಚೆನ್ನಾಗಿತ್ತು, ಊಟ ತಿಂದ್ಬಿಟ್ಟು ಹೆಂಗೆ ಮನ್ಕೊಂಡು ನನಗೆ ಗೊತ್ತಿಲ್ಲ. ನೈಟೆಲ್ಲ ನಿದ್ದೆನೇ ಬಂದಿಲ್ಲ. ಮಳೆ ಗುಡುಗು ಸಿಡಿಲು ಎಲ್ಲ ಬರ್ತಾಯಿತ್ತಲ್ವ, ಅದಕ್ಕೆ ನೈಟು ಭಯ, ಒಂಥರ ಭಯ ಆಗ್ತಾಯಿತ್ತು. ಯಾವತ್ತೂ ಅಷ್ಟೊಂದು ಗುಡುಗು ಸಿಡಿಲು ನೋಡೇ ಇರಲಿಲ್ಲ, ಅಷ್ಟೊಂದು ಮಳೆ ಬ ಮಳೆ ಬರ್ತಾಯಿತ್ತು ಮತ್ತು ಗುಡುಗು ಸಿಡಿಲು ಎಷ್ಟೊಂದು ಬರ್ತಾಯಿತ್ತು. ನನ್ನ ಹಸ್ಬೆಂಡು ನಾನು ನೈಟು ನಿದ್ದೆನೇ ಮಾಡಿಲ್ಲ. ಹಾಗೆ ಯಶು ಸೊಳ್ಳೆ ಎಲ್ಲ ಬರ್ತಾಯಿದ್ವು, ಅದನ್ನೇ ಕರೆಂಟ್ ಬೇರೆ ಹೋಗಿತ್ತಲ್ವ ನಮ್ಮ ಮನೆ ಹತ್ರ. ಸ್ವಲ್ಪ ಮಳೆ ಬಂದರೆ ಸಾಕು ಕರೆಂಟೆಲ್ಲ ಹೋಗ್ತಾ ಇರುತ್ತೆ. ಯಶಿಗೆ ಗಾಳಿ ಬೀಸ್ಕೊಳ್ತಾ ಹಾಗೆ ಇಬ್ಬರು ಕೂತ್ಬಿಟ್ಟಿದ್ವಿ, ಅದಕ್ಕೆ ಸ್ವಲ್ಪ ನಿದ್ದೆ ಮಾಡ್ಕೊಂಡು ಇವಾಗ ನಾನು ಬೆಳಗಿಂದ ವ್ಲಾಗೇನೂ ಮಾಡಿಲ್ಲ, ಇವಾಗ ಸಂಜೆ ಮಾಡ್ತಾಯಿದ್ದೀನಿ. ಇದು ಬಂದು ಟಿಫನ್ ಫ್ರೆಂಡ್ಸ್. ಆ ಬೆಳಗ್ಗೆನೇ ಹಾಗೆ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೆ. ಟಿಫನ್ ಬಂದುಬಿಟ್ಟು ಬೆಳಗ್ಗೆ ಪಲಾವ್ ಮಾಡಿದ್ವಿ ಅಲ್ವಾ, ನೋಡಿ ಎಷ್ಟು ಬಿಸಿ ಬಿಸಿಯಾಗಿದೆ ಅಂತ, ತುಂಬ ಚೆನ್ನಾಗಿದೆ ಮಾತ್ರ. ಎಲ್ಲ ತರಕಾರಿನೂ ಸಹಿತ ಹಾಕಿ ಅಮ್ಮನೇ ಮಾಡಿದರು, ಅಡುಗೆ ಎಲ್ಲ ಅಮ್ಮನೇ ಮಾಡಿದರು. ಸ್ವಲ್ಪ ಟಿಫನ್ ಎಲ್ಲ ಅವ್ರು ಮಾಡಿಬಿಡ್ತಾರೆ. ಬೆಳಗ್ಗೆ ನಾನು ಲೇಟಾಗಿ ಎದ್ದೇಳೋದು, ಬೇಗ ಯಾವುದೇ ಕಾರಣಕ್ಕೂ ಸಹಿತ ಎದ್ದೇಳೋದಿಲ್ಲ. ಬೇಗ ಎದ್ದರೆ ನನಗೆ ಒಂದು ಸ್ವಲ್ಪ ಸುಸ್ತಾಗೋದು, ವಾಮಿಟ್ ಬರೋ ಥರ ಆಗೋದು ಅದೆಲ್ಲ ಆಗ್ತಾಯಿರುತ್ತೆ. ಅದಕ್ಕೆ ಸ್ವಲ್ಪ ನಾನು ಲೇಟಾಗಿ ಎದ್ದೇಳ್ತಾ ಇರ್ತೀನಿ. ಬೆಳಗ್ಗೆ ಹೊತ್ತು ಅಮ್ಮ ಟಿಫನೆಲ್ಲ ಮಾಡಿದರೆ ನಾನು ಮಧ್ಯಾಹ್ನ ಸಂಜೆ ಅಡುಗೆ ಎಲ್ಲ ಮಾಡ್ಕೊಂಬಿಡ್ತೀನಿ. ಇವಾಗ ಪಲಾವ್ ಮಾಡಿದರೆ ಚೆನ್ನಾಗಿತ್ತು. ವೆಜಿಟೇಬಲ್ಸ್ ಆದಷ್ಟು ಈ ಟೈಮಲ್ಲಿ ಹೆಚ್ಚಾಗಿ ತಿನ್ನಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕಿ ಪಲಾವು ಮಾಡಿದ್ದು. ಅದ್ರ ಜೊತೆಗೆ ನಾನು ಸ್ವಲ್ಪ ಬೋಂಡ ಮಾಡ್ಕೊಳ್ಳೋಣ ಅಂತ ಬೋಂಡ ಮಾಡಿ ಮಾಡ್ಕೋಬೇಕು. ಹೊಟ್ಟೆ ಬೇರೆ ಹಸಿತಾ ಇತ್ತು, ಆದರೆ ಸ್ವಲ್ಪ ಬೋಂಡ ತಿನ್ನೋಂಗಾಗಿತ್ತು. ಸಡನ್ನಾಗಿ ಬೋಂಡ ಮಾಡ್ಕೋಬೇಕು. ಇಲ್ಲಿ ನಾನು ಈರುಳ್ಳಿ ಪಕೋಡ ಮಾಡ್ಕೊಳ್ಳೋಣ ಅಂತ ಫ್ರೆಂಡ್ಸ್. ಆ ಈರುಳ್ಳಿ ಪಕೋಡ ಚೆನ್ನಾಗಿರುತ್ತೆ ಈ ಪಲಾವ್ ಜೊತೆಗೆ ನೆಂಚ್ಕೊಂಡು ತಿನ್ನೋದಕ್ಕೆ ಅಂತ ಸ್ವಲ್ಪ ಸ್ವಲ್ಪ ಈರುಳ್ಳಿನ ಕಟ್ ಮಾಡಿಸ್ಕೊಂಡು, ಹಿಟ್ಟು ಸಹಿತ ಕಡಿಮೆ ಇತ್ತು ಅದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಒಂದು ಕೆಲಸ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್, ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಉಪ್ಪು ಜಾಸ್ತಿ ಹಾಕಿದರೆ ಏನು ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಸ್ವಲ್ಪ ಪಲಾವ್ ಜೊತೆಗೆ ನೆಂಚ್ಕೊಂಡು ತಿಂದರೆ ಕರೆಕ್ಟ್ ಆಯಿತು ಮಾತ್ರ. ಸದ್ಯ ಹೇಗೋ ಜಾಸ್ತಿ ಏನು ಹಾಕಿರಲಿಲ್ಲ. ಅದನ್ನು ಇತ್ತೀಚೆಗೆ ನಾನು ಉಪ್ಪನ್ನು ಜಾಸ್ತಿ ಹಾಕೋದು ಕಲ್ತಿದ್ದೀನಿ. ಪ್ರೆಗ್ನೆನ್ಸಿಲಿ ಹಾಗೆ ಅಂತಾರೆ ಒಬ್ಬೊಬ್ಬರು, ಉಪ್ಪು ಜಾಸ್ತಿ ತಿನ್ನೋದಾಗಿರ್ಬೋದು.
ಉಪ್ಪು ತಿನ್ನೋದಾಗಿರ್ಬೋದು, ಅಡುಗೆಗೆ ಉಪ್ಪು ಜಾಸ್ತಿ ಹಾಕ್ತಾರಂತೆ. ಅದ್ಯಾಕೋ ಇಷ್ಟು ದಿನ ಚೆನ್ನಾಗಿ ಮಾಡ್ತಾಯಿದ್ದೆ, ಇವತ್ತು ಸ್ವಲ್ಪ ನಾನು ಉಪ್ಪನ್ನು ಗೊತ್ತಿಲ್ಲದಲ್ಲೇ ಜಾಸ್ತಿ ಹಾಕ್ಬಿಟ್ಟೆ. ಸ್ವಲ್ಪ ಪಕೋಡ ಮಾಡ್ತಿದ್ದೆ ಅಲ್ವಾ, ಉಪ್ಪು ಗೊತ್ತಾಗಲಿಲ್ಲ. ಹಾಗೆ ಹೇಗೋ ಮಾಡ್ಕೊಂಡು ತಿನ್ಕೊಂಡ್ವಿ. ಈರುಳ್ಳಿ ಪಕೋಡ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಬೋಂಡ ಬರುತ್ತೆ ನೋಡಿ, ಅದಕ್ಕಿಂತ ನನಗೆ ಉದ್ದುದ್ರಾಗೆ ಪಕೋಡ ಬಿಡಿ ಬಿಡಿಯಾಗಿ ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ಪಕೋಡ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ವಲ್ಪ ಆಗಿದ ತಕ್ಷಣವೇ ನಾನು ಸಾಗರ್ ಭುವನ್ ಇಬ್ಬರಿಗೂ ಸಹಿತ ಪಲಾವೆಲ್ಲ ಹಾಕ್ಕೊಟ್ಟು ಅವ್ರಿಗೂ ಪಕೋಡ ಹಾಕ್ಕೊಟ್ಟಿದ್ದೀನಿ. ಯಶುನು ಸಹಿತ ಕೂಡಿಸ್ಬಿಟ್ಟಿದ್ದೀನಿ. ಮೂವರನ್ನೂ ಸಹಿತ ಅಣ್ಣ ತಂಗಿ ಮೂವರನ್ನೂ ಸಹಿತ ಕೂಡಿಸ್ಬಿಟ್ಟು ಅವ್ರಿಗೆ ಫಸ್ಟು ಟಿಫನ್ ಕೊಟ್ಟಿದ್ದೀನಿ. ಆಮೇಲೆ ನಾನು ತಿನ್ಕೊಂಬಿಡೋಣ ಅಂತ ಫೈನಲಾಗಿ ಪಕೋಡನೂ ಸಹಿತ ಹಾಕ್ತಾ ಬರ್ತಾಯಿದೆ. ಒಂದು ಮೂರಿಬ್ಬೆ ಆಗಿದೆ ಅಷ್ಟೇ ಫ್ರೆಂಡ್ಸ್. ನೋಡಿ ಪಕೋಡ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಬೇಗ ಮಾಡಿದೆ, ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಆದರೆ ಏನು ಮಾಡೋದು, ಉಪ್ಪು ಸ್ವಲ್ಪ ಜಾಸ್ತಿ ಆಗಿದೆ. ಪಲಾವಿಗೆ ಹಾಗೆ ತಿಂದರೆ ಉಪ್ಪು ಜಾಸ್ತಿ ಆಗಿದೆ, ಪಲಾವಿಗೆ ನೆಂಚ್ಕೊಂಡು ತಿಂದರೆ ಸ್ವಲ್ಪ ಕಡಿಮೆ ಆಗಿತ್ತು. ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಸೂಪರಾಗಿತ್ತು. ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಹೊಟ್ಟೆ ಹಸ್ದಿದ್ಕು ಒಂದು ಹತ್ತು ನಿಮಿಷದಲ್ಲಿ ಬೇಗನೆ ಮಾಡ್ಕೊಂಬಿಟ್ಟೆ. ಇದು ಲಾಸ್ಟು ಟ್ರಿಪ್ ಬಂದುಬಿಟ್ಟು ಇಷ್ಟೇ ಎಷ್ಟಿದೆ. ಆಯಿಲ್ ಚೆನ್ನಾಗಿ ಕಾದಿರಬೇಕು ಈ ಟೈಮಲ್ಲಿ, ಇಲ್ಲಾಂದರೆ ಆಯಿಲ್ ಕಾದಿಲ್ಲ ಅಂದರೆ ಎಣ್ಣೆಲ್ಲ ಕುಡ್ಕೊಂಬಿಡುತ್ತೆ, ಈರುಳ್ಳಿ ಬೇಗ ಎಣ್ಣೆ ಕುಡ್ಕೊಂಬಿಡುತ್ತೆ ಅಲ್ವಾ. ಅದಕ್ಕೆ ಸ್ವಲ್ಪ ಆಯಿಲ್ ಸ್ವಲ್ಪ ಚೆನ್ನಾಗಿ ಕಾದಿದ್ರೆ ಪಕೋಡನ ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು. ಇಲ್ಲಿ ಬಂದು ಅಮ್ಮ ಪಾತ್ರೆ ತೊಳಿತಾ ಇದ್ದಾರೆ. ಸಂಜೆ ಆಗ್ತಾ ಬರ್ತಾ ಇದೆ ಅಲ್ವಾ, ಅದಕ್ಕೆ ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ಸಿಸ್ಟರ್ ನೀವು ಒಬ್ಬರೇ ಎಲ್ಲ ಕೆಲಸನೂ ಸಹಿತ ಮಾಡ್ತೀರಾ ಅಂತ ಅಂತಿರಲ್ವ, ಅದಕ್ಕೋಸ್ಕರನೇ ಇವತ್ತು ಅಮ್ಮನೂ ಸಹಿತ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ತಾ ಇರ್ತಾರೆ. ನಾನೇನು ಅಷ್ಟೊಂದು ಕೆಲಸ ಏನು ಮಾಡೋದಕ್ಕೆ ಹೋಗೋದಿಲ್ಲ, ಆದರೆ ಮನೇಲಿ ಮಾಡಬೇಕಲ್ವ, ಒಬ್ಬರೇ ಇದ್ದರೆ ಮಾಡಬೇಕು ಮಾಡಲೇಬೇಕಾಗುತ್ತೆ ಮನೆ ಕೆಲಸ ಎಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಅಮ್ಮನೇ ಪಾತ್ರೆ ಎಲ್ಲ ವಾಶ್ ಮಾಡಿಕೊಡ್ತಾ ಇದ್ದಾರೆ, ನಾನು ಬರೀ ಅಡುಗೆ ಮಾಡಬೇಕಷ್ಟೇ. ಅಮ್ಮಗೂ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಅವರು ತರಕಾರಿ ಹೆಚ್ಚೋದಾಗಿರ್ಬೋದು, ಪಾತ್ರೆ ಒಂದೊಂದು ದಿನ ವಾಶ್ ಮಾಡ್ತಾರೆ, ಒಂದೊಂದು ದಿನ ನಾನೇ ವಾಶ್ ಮಾಡ್ತೀನಿ. ಇಲ್ಲ ಅಮ್ಮ ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಅದೆಲ್ಲ ಕೆಲಸ ಮಾಡ್ತಾರೆ. ಆದರೆ ವೀಡಿಯೋದಲ್ಲಿ ಅಷ್ಟೇ ತೋರಿಸೋದಿಲ್ಲ, ಯಾಕೆ ಅಂತಂದರೆ ಅವ್ರಿಗೆ ವಿಡಿಯೋ ಸಡನ್ನಾಗಿ ತೆಗಿತಾ ಇದ್ದರೆ ಒಂಥರ ಮುಜುಗರ ಆಗ್ತಾ ಇರುತ್ತೆ ಅಲ್ವಾ. ಅದಕ್ಕೆ ನಾವು ಫೋರ್ಸ್ ಮಾಡಿ ವಿಡಿಯೋ ಯಾವುದೇ ಕಾರಣಕ್ಕೂ ಸಹಿತ ನಾನು ಯಾರ್ದು ಮನೇಲಿ ತೆಗೆಯೋದಕ್ಕೆ ಹೋಗೋದಿಲ್ಲ. ಅದಕ್ಕೆ ಸ್ವಲ್ಪ ಇವಾಗ ಅಮ್ಮ ಪಾತ್ರೆ ತೊಳೆದಿದ್ದಾದಮೇಲೆ ನಾನು ಸ್ವಲ್ಪ ಸಂಜೆಗೆ ಏನು ಅಡುಗೆ ಮಾಡಬೇಕು ಅಂತ ಐಡಿಯಾ ಮಾಡಬೇಕು ಫ್ರೆಂಡ್ಸ್. ದಿನ ಏನು ಅಡುಗೆ ಮಾಡಬೇಕು ಅನ್ನೋದೇ ಒಂದು ಚಿಂತೆ ಆಗ್ತಾ ಇರುತ್ತೆ. ಅದೊಂದೇ ಮನೇಲಿದ್ರಂತೂ ಅಡುಗೆ ಮಾಡೋದೇ ಒಂದು ಚಿಂತೆ ಆಗುತ್ತೆ. ನಮ್ಮ ಮನೇಲಂತೂ ದಿನ ಅಡುಗೆ ಇರಲೇಬೇಕು, ಅನ್ನ ಸಾಂಬಾರು ಮುದ್ದೆ ಬಿಸಿ ಬಿಸಿಯಾಗಿ ಇರಲೇಬೇಕಾಗುತ್ತೆ. ನೋಡೋಣ ಏನು ಮಾಡಬೇಕು ಅಂತ. ಇಲ್ಲಿ ಇವತ್ತು ಮಳೆ ಬಂದುಬಿಡ್ತೀನಿ ಅಂತ ಬೇಗನೆ ಬಟ್ಟೆನ ತಂದು ಮಡಚಾಕ್ತಾ ಇದ್ದೀನಿ. ಸಂಜೆ ಸ್ವಲ್ಪ ಮಳೆ ಬರೋ ಥರ ಸ್ವಲ್ಪ ಮೋಡ ಥರ ಆಗಿತ್ತು, ಆದರೆ ಮಳೆ ಬರೋ ಥರ ಏನಾಗಿರಲಿಲ್ಲ. ಹೆಂಗಾರ ಆಗಲಿ ಅಂತ ಹೇಳ್ಬಿಟ್ಟು ಬೇಗನೆ ಬಟ್ಟೆ ಎಲ್ಲ ತೊಗೊಂಬಂದ್ಬಿಟ್ಟು ಇಲ್ಲಿ ಬಟ್ಟೆ ಮಡಿತಾ ಇದ್ದೀನಿ. ಎಲ್ರದ್ದು ಸಹಿತ ಒಟ್ಟಿಗೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅಮ್ಮದೇನು ಹಾಕಿರಲಿಲ್ಲ, ಅಮ್ಮದು ಸೀರೆ ಅಲ್ವಾ, ಅದಕ್ಕೆ ಅಮ್ಮದು ಸಪ್ರೇಟು ಒಂದು ಎರಡು ದಿನ ಆದಮೇಲೆ ನಾವು ಎರಡು ಮೂರು ದಿನ ಆದಮೇಲೆ ಅವ್ರದ್ದೇ ಸಪ್ರೇಟಾಗಿ ಹಾಕ್ತೀವಿ. ಇನ್ನು ಮಿಕ್ಕಿದ್ದು ಎಲ್ರದ್ದು ಸಹಿತ ಒಟ್ಟಿಗೆ ಹಾಕ್ತೀವಿ. ನನ್ನ ಹಸ್ಬೆಂಡ್ದು ಅಷ್ಟೇ ನೋಡಿ ಬಟ್ಟೆ ಎಷ್ಟೊಂದಿದೆ ಅಂತ. ಒಂದು ಎರಡು ಮೂರು ದಿನ ಬಟ್ಟೆನೇ ಹಾಕಿರಲಿಲ್ಲ, ಸ್ವಲ್ಪ ಇದ್ದಾವೆ ಸ್ವಲ್ಪ ಇದ್ದಾವೆ ಅಂತ. ಅದಕ್ಕೆ ಇವತ್ತು ಸ್ವಲ್ಪ ಜಾಸ್ತಿ ಬಟ್ಟೆ ಇದ್ದಾವೆ. ನನ್ನ ಹಸ್ಬೆಂಡ್ದು, ನಮ್ಮ ಪಾಪುದಂತೂ ಚಡ್ಡಿಗಳಂತೂ ಲೆಕ್ಕಕ್ಕೆ ಇಲ್ಲ, ಅಷ್ಟೊಂದು ಚಡ್ಡಿ ಮಾಡಿಬಿಟ್ಟಿದ್ದಾಳೆ. ಒಂದೊಂದು ಸರಿ ಅವಳೇ ಸುಸ್ಸು ಮಾಡ್ಕೊಂಡ್ಬಿಡ್ತಾಳೆ. ಅದಕ್ಕೆ ಇವಾಗ ಅವಳದೆಲ್ಲದು ಸಹಿತ ಸ್ವಲ್ಪ ವಾಶ್ ಮಾಡಿಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಕೈಯಲ್ಲಿ ಹಿಂಡೋದ್ಕಿಂತ ವಾಷಿಂಗ್ ಮಿಷಿನಲ್ಲಿ ಬೇಗ ಹಿಂಡ್ಕೊಂಡ್ಬಿಡುತ್ತೆ ಅಲ್ವಾ, ಬೇಗ ಒಣಗುತ್ತೆ. ಇವಾಗ ಮಳೆಗಾಲ ಬರ್ತಾ ಇದೆ ಫ್ರೆಂಡ್ಸ್, ನನ್ನ ಡೆಲಿವರಿ ಟೈಮ್ ಟೈಮ್ ಬೇರೆ ಹತ್ರ ಬರ್ತಾ ಇದೆ ಅಲ್ವಾ. ಚಳಿಗಾಲ ನನಗೆ ತಡೆಯೋದಕ್ಕಾಗೋದಿಲ್ಲ. ಸೆಕೆ ಸ್ವಲ್ಪ ಈ ಸರಿ ತುಂಬ ಸೆಕೆ ಇತ್ತು, ಕಂಟ್ರೋಲ್ ಮಾಡೋದಕ್ಕೆ ಆಗಲಿಲ್ಲ. ಆದರೆ ನನಗೆ ಸ್ವಲ್ಪ ಚಳಿಗಾಲ ಜಾಸ್ತಿ ತಡೆಯೋದಿಲ್ಲ. ನನಗೆ ಗ್ರೀನ್ ಕೈಯೆಲ್ಲ ಹಸ್ರಾಗೋದು ಅದೆಲ್ಲ ಬ್ಲಡ್ ಇಲ್ಲದೆ ಹೋದರೆ ಹಂಗಾಗುತ್ತೆ. ಇವಾಗ ಪರವಾಗಿಲ್ಲ, ಬ್ಲಡ್ಡೆಲ್ಲ ಚೆನ್ನಾಗಿದೆ. ಆದರೂ ಒಂಥರ ನನಗೆ ಚಳಿಗಾಲ ಅಂದರೆ ಅಷ್ಟೊಂದು ಸೆಟ್ ಆಗೋದಿಲ್ಲ. ಏನು ಮಾಡೋದು ಏನೋ, ಡೆಲಿವರಿ ಟೈಮ್ ಬೇರೆ ಆವಾಗಲೇ ನಂದು ಬರ್ತಾ ಇದೆ ನೋಡಿ. ಇನ್ನೂ ನಿದ್ದೆ ಕಣ್ಣು ಹೋಗೇ ಇಲ್ಲ, ಈ ರೀತಿ ಆಗ್ತಾಯಿದೆ. ಯಶು ನೋಡಿ ಸೋಪು, ಅವಳದು ಸೋಪು ಎಲ್ಲೆಲ್ಲೋ ಕಡಲೆ ಹಿಟ್ಟಿನ ಸೋಪು, ಸದ್ಗುರು ಸೋಪಿಂದು ತುಂಬ ಚೆನ್ನಾಗಿದೆ. ನೀರು ಬಾಟಲ್ ನನ್ನ ಹಸ್ಬೆಂಡ್ ತೊಗೊಂಡ್ಬಿಟ್ಟಿದ್ದಾರೆ, ನೀರು ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೋಪನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಬಾಟಲನ್ನು ತೊಗೊಂಡಿದ್ದಾರೆ. ಚೆನ್ನಾಗಿದೆ ಬಾಟಲು ಸಹಿತ ತುಂಬ ಚೆನ್ನಾಗಿದೆ. ಸೋಪು ಅಷ್ಟೇ ಮಕ್ಳಿಗೆ ಹಾಕೋದಾದ್ರೆ ಖಂಡಿತವಾಗಿಯೂ ಹಾಕ್ಬೋದು, ಒಂದು ಚೆನ್ನಾಗಿರುತ್ತೆ. ಯಶುನು ಸಹಿತ ಮುಂಚೆ ಕಲರ್ ಇರಲಿಲ್ಲ, ಇವಾಗ ಸ್ವಲ್ಪ ಬರ್ತಾ ಬರ್ತಾ ಅವಳು ಕಲರ್ ಆಗ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಸದ್ಗುರು ಸೋಪ್ ಹಾಕಿದ ಮೇಲೆ ಅವಳ ಸ್ಕಿನ್ ಸ್ವಲ್ಪ ಸ್ಮೂತಾಗಿ ಸಾಫ್ಟಾಗಿದೆ, ಚೆನ್ನಾಗಿದೆ, ಪರವಾಗಿಲ್ಲ. ಯಶುಗೆ ಮುಂಚೆ ನಾನು ಜಾನ್ಸನ್ಸ್ ಬೇಬಿ ಸೋಪನ್ನು ಹಾಕ್ತಾಯಿದ್ದೆ. ಕಡಲೆ ಹಿಟ್ಟು ಸೋಪು ಯಾರೋ ಹೇಳಿದ್ರಂತೆ ಆ ಫ್ರೆಂಡು, ಕಡಲೆ ಹಿಟ್ಟು ಸೋಪ್ ಹಾಕು ಇದು ಚೆನ್ನಾಗಿರುತ್ತೆ ಪಾಪುಗೆ ಅಂತ ಹೇಳಿ. ಅದನ್ನೇ ನಾಲ್ಕು ಆರಿತ್ತು, ಒಂದು ಡಬ್ಬಿಲಿ ಆರಿತ್ತು, ಎಷ್ಟು ರೂಪಾಯಿ ಕೊಟ್ಟರು ಗೊತ್ತಿಲ್ಲ, ಅದನ್ನೇ ತಂದು ಹಾಗೆ ಹಾಕ್ತಾಯಿದ್ದೀವಿ. ಇವಾಗ ನಾಲ್ಕು ಖಾಲಿಯಾಗಿದೆ, ಇನ್ನು ಎರಡೆರಡಿದ್ದು. ಇವಾಗ ಯಶು ಸ್ವಲ್ಪ ಆಟ ಆಡ್ತಾ ಇದ್ದಾಳೆ, ನನ್ನ ಹಸ್ಬೆಂಡ್ ನೋಡ್ಕೊಳ್ತಾ ಇದ್ದಾರೆ. ಅವಳು ಸೈಕಲ್ ತುಳಿಯೋದಕ್ಕೆ ಬರೋದಿಲ್ಲ, ಸುಮ್ಮನೆ ದೂಕೊಳ್ತಾ ಮುಂದಕ್ಕೆ ಮೆಟ್ಲಿಂದ ಕೆಳಕ್ಕೆ ಎಲ್ಲಿ ಬೀಳ್ಬಿಡ್ತಾಳೆ ಅಂತ ನಾವು ಒಬ್ಬರಲ್ಲ ಒಂದು ಕಾತ್ಕೊಂಡಿರ್ಬೇಕಾಗುತ್ತೆ, ಇಲ್ಲಾಂದರೆ ಆ ಕಡೆ ಮೆಟ್ಲಿಂದ ಕೆಳಗೆ ಇಳ್ದು ಹೋಗ್ಬಿಡ್ತಾಳೆ ಯಶು. ಹಾಗೆ ಇವಾಗಂತೂ ತುಂಬ ತರಲೆ ಆಗಿದ್ದಾಳೆ ಅಂತಲೇ ಹೇಳ್ಬೋದು. ಅದಕ್ಕೆ ಅವ್ರ ಪಪ್ಪಗಾದ್ರೆ ಸ್ವಲ್ಪ ಭಯ ಬೀಳ್ತಾಳೆ, ಅಲ್ಲಿ ಇಲ್ಲಿ ಹೋಗೋದಿಲ್ಲ, ಸೈಕಲ್ ಹಾಗೆ ತಳ್ಕೊಂಡು ಹೋಗ್ತಾ ಇದ್ದಾಳೆ. ಇನ್ನೂ ತುಳಿಯೋದಕ್ಕೆ ಬರೋದಿಲ್ಲ, ಎಷ್ಟೋ ದಿನ ಆಯಿತು ಆ ಸೈಕಲಲ್ಲೇ ಮುರಿದಾಕಿದ್ದಾರೆ ಎಲ್ಲರೂ ಸೇರ್ಕೊಂಡು ಆ ಸೈಕಲ್ನ ಅಪ್ಪಾಚಿ ಮಾಡಾಕಿದ್ದಾರೆ ಅಂತಲೇ ಹೇಳ್ಬೋದು. ಹಿಂದಗಡೆ ಇಟ್ಕೊಳ್ಳೋದು ಬರುತ್ತೆ ನೋಡಿ, ಅದೆಲ್ಲ ಚೆನ್ನಾಗಿತ್ತು ನೋಡೋದಕ್ಕೆ. ನೋಡಿ ಯಾವ ರೀತಿ ಬರ್ತಾ ಇದ್ದಾಳೆ ಅಂತ. ಈ ರೀತಿ ಎರಡು ಕಾಲ ನೆಲಕ್ಕೆ ಹಾಕೊಂಡು ಪಾಪ ಸೈಕಲನ್ನು ತಳ್ಕೊಂಬರ್ತಾಳೆ. ಅವಳಗವಳೆ ತುಂಬ ರಿಸ್ಕ್ ಮಾಡ್ಕೋತಾಳೆ. ಸೈಕಲ್ ತುಳಿಯಮ್ಮ ಅಂದರೆ ಅಮ್ಮ ಬೇಡ ಹಿಂಗೆ ಬರ್ತೀನಿ ಅಂತ ಸೈಕಲ್ ಸಮೇತ ಎತ್ಕೊಂಡ್ ಬರ್ತಾ ಇರ್ತಾಳೆ. ಇವಾಗ ಸ್ವಲ್ಪ ಪಾತ್ರೆ ಅಮ್ಮ ತೊಳೆದಿದ್ರು ಅಲ್ವ ಫ್ರೆಂಡ್ಸ್, ಹಾಗೆ ಸ್ವಲ್ಪ ಇಲ್ಲಿ ನಾನು ಪಾತ್ರೆನೆಲ್ಲ ಜೋಡಿಸ್ತಾ ಇದ್ದೀನಿ. ನಮ್ಮಮ್ಮ ಪಾತ್ರೆ ಜೋಡಿಸೋದಾದ್ರೆ ಒಂದೊಂದೇ ಬಟ್ಲನ್ನು ದಬಾಕ್ಬಿಡ್ತಾರೆ, ಸ್ಪೇಸೇ ಸಾಲೋದಿಲ್ಲ, ಅದೊಂದೇ ಬೇಜಾರು ನನಗೆ. ಅದಕ್ಕೆ ಇವಾಗ ಸ್ವಲ್ಪ ನಾನೇ ಎಲ್ಲ ನೀಟಾಗಿ ಸ್ಪೇಸ್ ಸಾಲೋ ಥರ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಅಮ್ಮರು ಸಹಿತ ಟಿ ವಿ ನೋಡ್ತಾ ಇದ್ದಾರೆ, ನಂದಿನ್ನೇನು ಇಲ್ಲ, ಅಮ್ಮದೆಲ್ಲ ಕೆಲಸ ಆಯಿತು. ಇನ್ಮೇಲೆ ನಂದು ಕೆಲಸ ಅಡುಗೆ ಮಾಡಬೇಕು, ಮತ್ತು ಪಾತ್ರೆ ಎಲ್ಲ ಜೋಡಿಸಿ ಅದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂತ ಬೇಗನೆ ಅಡುಗೆ ಮಾಡ್ಕೊಳ್ತೀವಿ. ಯಾಕೆಂತಂದರೆ ಬೇಗ ಮಲ್ಕೊಳ್ಬೇಕು ಅಲ್ವಾ ನಾವು. ಯಶಿಗೂ ಸಹಿತ ಮಕ್ಕಳಿಗೂ ಹೊಟ್ಟೆ ಹಸಿತಾ ಇರುತ್ತೆ. ನಮ್ಮ ಮನೇಲಿ ಒಂದು ಏಳುವರೆ ಎಂಟು ಗಂಟೆ ಒಳಗಡೆ ಅಡುಗೆ ಆಗಿರಬೇಕು. ಎಂಟು ಗಂಟೆಗೆ ಊಟ ಮಾಡ್ಕೊಂಡು ನಾನು ವಾಕೆಲ್ಲ ಮಾಡಬೇಕಾಗುತ್ತೆ ಅಲ್ವಾ. ನಾನು ಸಹಿತ ನನ್ನ ಪ್ರೆಗ್ನೆನ್ಸಿ ಟೈಮ್ ಕೇರ್ ಮಾಡಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಇಲ್ಲಿ ನಾನು ಬೇ ಆದಷ್ಟು ಬೇಗ ಅಡುಗೆ ಮಾಡ್ಕೊಂಡು ಬೇಗನೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ವಾಕೆಲ್ಲ ಮಾಡ್ತಾ ಇರ್ತೀನಿ. ದಿನಾ ವಾಕ್ ಮಾಡಬೇಕಾಗುತ್ತೆ ಈ ಟೈಮಲ್ಲಿ, ಇಲ್ಲಾಂದರೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸಹಾಯ ಆಗೋದಿಲ್ಲ. ಅದಕ್ಕೆ ಏನೇನು ಬೇಕೋ ಅದೆಲ್ಲನೂ ಸಹಿತ ನಾನು ಬೇಗ ಕೆಲಸ ಮಾಡ್ಕೊಂಡು ನನ್ನ ಕೇರು ಸಹಿತ ನಾನು ಪ್ರೆಗ್ನೆನ್ಸಿ ಕೇರು ಸಹಿತ ಮಾಡ್ಕೊಳ್ತಾ ಇರ್ತೀನಿ. ಎಲ್ಲ ಹೇಳ್ತಾ ಇರ್ತೀರ ಪ್ರೆಗ್ನೆನ್ಸಿಲಿ ನೀವು ಚೆನ್ನಾಗಿ ಕೇರ್ ಮಾಡ್ಕೊಳ್ಳಿ ಅಂತ. ನನಗೆ ಹೆಲ್ತ್ ವೈಸ್ ಹೇಳ್ಬೇಕಂದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ಹಾಗೇನೂ ಇಲ್ಲ, ಆರೋಗ್ಯದ ಕಡೆ ತುಂಬ ಚೆನ್ನಾಗಿದ್ದೀನಿ. ಇವಾಗ ಯಶುಗೆ ಸ್ವಲ್ಪ ಹಾಲನ್ನು ಕುಡ್ಸೋಣ ಅಂತ, ಹಾಲು ಬೇರೆ ಇತ್ತು ಅಲ್ವಾ, ಹಾಲು ಕುಡಿಸ್ಬೇಕು. ನಾನು ಸಹಿತ ಡಾಕ್ಟರ್ ಬರ್ಕೊಟ್ಟಿರೋದು ಪ್ರೋಟೀನ್ ಪೌಡರ್ ಕೊಟ್ಟಿದ್ದಾರೆ, ಅದು ಸಹಿತ ಹಾಕ್ಕೊಂಡು ಕುಡಿಬೇಕಾಗುತ್ತೆ. ಯಶುಗೆ ಫಸ್ಟ್ ಹಾಲು ಕುಡಿಸ್ಬಿಟ್ಟು ಅವಳು ಏಂತಕ್ಕೂ ಅಷ್ಟೊಂದು ಇದು ಮಾಡೋದಿಲ್ಲ, ತೊಂದರೆ ಕೊಡೋದಿಲ್ಲ. ಹಾಲು ಕುಡಿ ಅಂದರೆ ಕುಡಿತಾಳೆ, ಬಿಸಿ ಐತೆ ಇಲ್ವಾ ಅಂತ ಹಾಗೆ ನೋಡ್ತಾ ಇದ್ದೀನಿ. ಬಿಸಿ ಏನಿಲ್ಲ, ಅವಳು ಬಿಸಿ ಇದ್ದರೆ ಕುಡಿಯೋದಿಲ್ಲ, ಸ್ವಲ್ಪ ಬೆಚ್ಚ ಬೆಚ್ಚಗಿದ್ರೆ ಒಂಚೂರು ಕುಡಿತಾಳೆ ನೋಡಿ. ಆ ಕಾರಿಗೆ ಹಾಲು ಕುಡಿಸ್ಬೇಕಂತೆ, ಕಾರಿಗೆ ಹಾಲು ಕುಡಿಸು ಆಮೇಲೆ ನಾನು ಕುಡಿತೀನಿ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಸ್ವಲ್ಪ ತಗೋ ಹಾಲು ಕುಡಿಸ್ತೀನಿ ಕಾರಿಗೆ ಅಂತ ಹೇಳ್ಬಿಟ್ಟು ಹಾಲು ಕುಡಿಸಿ ಅವಳಿಗೂ ಸಹಿತ ಹಾಗೆ ಏನೇನಾರು ಮಾಡ್ಕೊಂಡು ಹಾಲು ಕುಡಿಸ್ತಾ ಇದ್ದೆ.
ಸೂಪರಾ ಸೂಪರಾ ಬಾ ತಿಂದೆ. ಅಯ್ಯೋ ಬಿತ್ತು ಇದು ಬಿತ್ತು. ಕರುಳಿನ ಸಂಬಂಧ ಸಂಬಂಧ. ನೋಡಿ ಮೊಬೈಲ್ ಬಿದ್ದೋಗುತ್ತಮ್ಮ ನೋಡ್ಕೊ. ಅಯ್ಯೋ ಅಯ್ಯೋ.
ಇಲ್ಲಿ ಯಶು ನೋಡ್ತಿರ್ಬೋದು ಫ್ರೆಂಡ್ಸ್, ಯಾವ ರೀತಿಯಾಗಿ ವಿಡಿಯೋ ತೆಗ್ದಿದ್ದಾಳೆ ಅಂತ ನಮಗೆ ಗೊತ್ತಿಲ್ಲ. ಏನೋ ಮೊಬೈಲಲ್ಲಿ ಗೇಮ್ ನೋಡ್ತಿದ್ದಾಳೆ ಅಂದ್ಕೊಂಡ್ರೆ ವಿಡಿಯೋನ ತೆಗ್ದಿದ್ದಾಳೆ ಪಾಪ. ಅಲ್ಲಿ ಇಲ್ಲಿ ತುಂಬಾ ಏನೋ ಒಂಥರ ಅಲ್ಗಾಡಿಸ್ಕೊಂಡು ತೆಗ್ದಿದ್ಲು. ಅದೇ ಪಾಪ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ಹಾಗೆ ಇಟ್ಕೊಂಡಿದ್ದೆ. ತರಕಾರಿ ಎಲ್ಲ ಕಟ್ ಮಾಡೋದು ತೆಕ್ಕೊಂಡಿದ್ದಾಳೆ. ಅವಳಿಗೆ ವಿಡಿಯೋ ಶೂಟ್ ಮಾಡೋದಕ್ಕೆಲ್ಲ ಬರುತ್ತೆ, ನಾನು ಶೂಟ್ ಮಾಡ್ಕೊಡ್ತೀನಿ ಅಲ್ವಾ, ಅದೇ ಥರ ನೋಡ್ಬಿಟ್ಟು ನೋಡಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂತ ಒಬ್ಬೊಬ್ಬಳೇ ಮಾತಾಡ್ತಾ ಇರ್ತಾಳೆ. ಅದನ್ನೇ ನನ್ನದೇ ಒಂದು ಚೂರೇ ಚೂರು ತೆಗ್ದಿದ್ಲು. ತರಕಾರಿ ಕಟ್ ಮಾಡೋದ ಒಂದು ಒಂದು ಇಪ್ಪತ್ತು ಸೆಕೆಂಡಷ್ಟು ತೆಗ್ದಿದ್ಲು. ಅದನ್ನೇ ಒಂದು ಸ್ವಲ್ಪ ಒಂದು ಹತ್ತು ಸೆಕೆಂಡಷ್ಟು ಹಾಕಿದ್ದೀನಿ ಅಷ್ಟೇ. ಇಲ್ಲಿ ಅವ್ರ ಪಪ್ಪ ಬಂದುಬಿಟ್ಟು ಅವಳಿಗೆ ಜ್ಯೂಸನ್ನು ತೊಗೊಂಬಂದಿದ್ದಾರೆ. ಇದು ಬಂದು ದಾಳಿಂಬೆ ಹಣ್ಣಿನ ಜ್ಯೂಸು. ಔಟ್ಸೈಡ್ದು ತರಬೇಡ ಅಂತ ಹೇಳಿದ್ರು ಸಹಿತ ಯಶು ಹೇಳಿದ್ಲಂತೆ. ಮುಂಚೆಲೇ ಹೇಳಿ ಹೇಳ್ಬಿಡ್ತಾಳೆ ಅವ್ರ ಪಪ್ಪ ಡ್ಯೂಟಿ ಹೋಗೋಕ್ಕಿಂತ ಮುಂಚೆ, ಅಪ್ಪ ನನಗೆ ಈ ಜ್ಯೂಸ್ ಬೇಕು ಆ ಜ್ಯೂಸ್ ಬೇಕು ಅಂತ ಹೇಳ್ಬಿಡ್ತಾಳೆ. ಅವ್ರ ಪಪ್ಪ ಅವಳು ಹೇಳಿದ ಮಾತನ್ನೇ ಕೇಳ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಹಣ್ಣು ಮನೇಲಿ ಖಾಲಿ ಆಗಿತ್ತು ಅಂತ ಇಲ್ಲಿ ಹಣ್ಣಿನ ಜ್ಯೂಸನ್ನು ತೊಗೊಂಬಂದಿದ್ದಾರೆ. ಚೆನ್ನಾಗಿದೆ, ಒಂಥರ ಪೆಪ್ಪರ್ ಪೆಪ್ಪರ್ದೆಲ್ಲ ಫ್ಲೇವರ್ ಇತ್ತು, ಚೆನ್ನಾಗಿತ್ತು ಮಾತ್ರ. ನಾನು ಸ್ವಲ್ಪ ಕುಡ್ದಿದ್ದೀನಿ, ಜಾಸ್ತಿ ಏನು ಕುಡ್ದಿಲ್ಲ. ನನಗೇನಾದ್ರು ಜ್ಯೂಸ್ ಬೇಕು ಅಂತಂದರೆ ಮನೇಲೇ ಮಾಡ್ಕೊಂಡು ತಿಂತೀನಿ, ಕುಡಿತೀನಿ ಫ್ರೆಂಡ್ಸ್. ಆದರೂ ನನಗೆ ಅಷ್ಟೊಂದು ಜ್ಯೂಸ್ ಇಷ್ಟ ಆಗೋದಿಲ್ಲ. ಹಣ್ಣನ್ನು ಹಾಗೆ ಕಟ್ ಮಾಡ್ಕೊಂಡು ಹಾಲು ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಹಾಗೆ ಮಾಡ್ಕೊಳ್ತೀನಿ. ಇವಾಗ ನೋಡಿ ಯಶಿ ಯಾವ ರೀತಿಯಾಗಿ ಏನು ಮಾಡ್ತಾಳೆ ಅಂತ. ಅಯ್ಯೋ ಕೆಮಿಕಲ್ ಕೆಮಿಕಲ್ ಅಂತ ಹೇಳ್ತಾ ಇರ್ತಾಳೆ.
ಬಾರ ಹಿಂದಕ್ಕೆ ನೀಟಾಗೆ.
ಕೆಮಿಕಲ್.
ಕೆಮಿಕಲ್ ಕೇಳ್ತಾ ಇಲ್ಲ, ಟಿ ವಿ ಸೌಂಡು ಬಾಗ್ಲಾಕು. ಏನಮ್ಮ ಇದು ಚಿನ್ನಿ, ಇದೇನಮ್ಮ?
ಕೆಮಿಕಲ್.
ಏನಮ್ಮ?
ಕೆಮಿಕಲ್.
ಕೆಮಿಕಲ್ ಕುಡಿಯಮ್ಮ. ಕೆಮಿಕಲ್ ಇದು. ನಾನು ಮಾಡೋದು ಫ್ರೆಶ್ ಆಗಿರುತ್ತಲ್ವ ನಮ್ಮ ಅಮ್ಮ ಮಾಡೋದು ಫ್ರೆಶ್ ಆಗಿರುತ್ತಾ ಜ್ಯೂಸು?
ಕೆಮಿಕಲ್.
ಇದು ಕೆಮಿಕಲ್ಲ? ಅಮ್ಮ ಮಾಡೋದು
ಬೇಕು.
ಅಮ್ಮ ಮಾಡೋದು ಬೇಕು ತಾನೇ, ಚೆನ್ನಾಗಿರುತ್ತೆ. ಹ್ಞೂ ಇದು ಕೆಮಿಕಲ್ ಅಂತೆ ಯಶಿ ಹೇಳ್ತಾ ಇದ್ದಾಳೆ. ಈ ಥರ ಬಾಟ್ಲಲ್ಲಿರೋ ಜ್ಯೂಸ್ ಎಲ್ಲ ಕೆಮಿಕಲ್ ಅಂತ ಹೇಳ್ತಾ ಇದ್ದಾಳೆ. ಆಗ್ಲಿಂದ ಅಮ್ಮ ಇದು ಕೆಮಿಕಲ್ ಕುಡಿಬಾರ್ದು ಅಲ್ಲ ನಮ್ಮ?
ಅಮ್ಮ ಗೊಬ್ಬರ ಕೆಮಿಕಲ್.
ಹ್ಞೂ ಹೌದಮ್ಮ. ನೀನು ಹೇಳ್ತೀಯ ಅಪ್ಪ ನಾನು ಜ್ಯೂಸ್ ತಂಬ ಎಲ್ಲ ತಂಬ ಅಂತ, ಅದಕ್ಕೆ ಅಪ್ಪ ತಂದೈತೆ.
ಕೆಮಿಕಲ್.
ಓ ಕೆಮಿಕಲ್ ಇನ್ಮೇಲೆ ಕುಡಿಬೇಡ, ಓಕೆನಾ?
ಹ್ಞೂ ಹ್ಞೂ
ಹ್ಞೂ ಸರಿ. ಇನ್ನೇನಮ್ಮ ಬೇಕಾ? ಇನ್ಮೇಲೆ ತರಿಸ್ಕೊಂಡು ಕುಡಿಬೇಡಮ್ಮ, ಚಲೋ ಆಯ್ತಾ?
ಐದು ಬಸ್ಸಿ ಬರ್ತಿದೆ.
ಇನ್ಮೇಲೆ ತರಿಸ್ಕೊಂಡು ಕುಡಿಬೇಡ.
ಇಲ್ಲಿ ನೈಟಿಗೆ ಅಡುಗೆ ಮಾಡಬೇಕು ಅನ್ನಲ್ಲ ಫ್ರೆಂಡ್ಸ್, ಆಲ್ಮೋಸ್ಟ್ ಇವಾಗ ಸಿಕ್ಸ್ ತರ್ಟಿ ಆಗ್ತಾ ಬರ್ತಾ ಇದೆ. ಒಂದು ಸೆವೆನ್ ತರ್ಟಿ ಒಳಗಡೆ ನಾನು ಅನ್ನ ಮಾಡಿ ಸಾಂಬಾರು ಮಾಡ್ತೀನಿ. ಮುದ್ದೆಯನ್ನು ಮುದ್ದೆ ಇಡ್ತೀನಿ, ಅಮ್ಮನೇ ತಿರುವುತ್ತಾರೆ, ಮುದ್ದೆ ನಾನೇನು ತಿರುவோದಕ್ಕೆ ಹೋಗೋದಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ವೆಜಿಟೇಬಲ್ಸ್ ಇತ್ತು, ಎಲ್ಲ ಮಿಕ್ಸ್ ವೆಜಿಟೇಬಲ್ಸು ಮತ್ತು ಬೇಳೆ ಹಾಕಿ ಕುಕ್ಕರ್ ಕೂಗಿಸಿ ಆಮೇಲೆ ನಾನು ಮಸಾಲೆ ರುಬ್ಕೊಂಡು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಸಪ್ರೇಟಾಗಿ ತರಕಾರಿ ಬೇಯಿಸ್ಕೊಂಡು ಆಮೇಲೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಒಂಥರ ಬ್ರಾಹ್ಮಿನ್ ಸ್ಟೈಲಲ್ಲಿ ಸಾಂಬಾರು ಬರುತ್ತೆ. ಅದನ್ನೇ ಇವತ್ತು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಏನು ಸಾಂಬಾರು ಮಾಡಬೇಕು ಅಂತ ಚಿಂತೆ ಆಗಿ ಫೈನಲಾಗಿ ಒಂದೇ ಒಂದು ಆಲೂಗೆಡ್ಡೆ ಮತ್ತು ತೊಂಡೆಕಾಯಿ ಬರುತ್ತೆ ನೋಡಿ, ಅದೆಲ್ಲದೂ ಸಹಿತ ಇತ್ತು. ತೊಂಡೆಕಾಯಿ ಈ ಟೈಮಲ್ಲಿ ಚೆನ್ನಾಗಿ ತಿನ್ನಬೇಕಂತೆ ಫ್ರೆಂಡ್ಸ್, ಅದಕ್ಕೆ ಚೆನ್ನಾಗಿರುತ್ತೆ ಅಂತ. ನಮ್ಮ ಅಮ್ಮಗೂ ಶುಗರ್ ಅಲ್ವಾ, ಶುಗರ್ ತುಂಬ ಕಂಟ್ರೋಲ್ ಆಗುತ್ತೆ ತೊಂಡೆಕಾಯಿ ತಿಂದರೆ. ಯಾರಾದರೂ ಶುಗರ್ ಪೇಷೆಂಟ್ ಇದ್ದರೆ ತೊಂಡೆಕಾಯಿ ಆದಷ್ಟು ತೊಂಡೆಕಾಯನ್ನು ತಿನ್ನಿ, ಖಂಡಿತವಾಗಿಯೂ ಕಂಟ್ರೋಲ್ ಆಗುತ್ತೆ. ತೊಂಡೆಕಾಯಿ ಪಲ್ಯ ಆಗಿರ್ಬೋದು, ತೊಂಡೆಕಾಯಿ ಸಾಂಬಾರು ಆಗಿರ್ಬೋದು, ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ತೊಂಡೆಕಾಯಿ ಇತ್ತು ಅಲ್ವಾ, ತೊಂಡೆಕಾಯಿ ಆಲೂಗೆಡ್ಡೆ ಮತ್ತು ಸ್ವಲ್ಪ ಇನ್ನೂ ಬೇರೆ ಬೇರೆ ತರಕಾರಿ ನೂಕಲೆಲ್ಲ ಇತ್ತು, ಅದೆಲ್ಲ ಕಟ್ ಮಾಡಿ ಸ್ವಲ್ಪ ಬೇಳೆನ ಹಾಕಿ ವಿಸಲನ್ನು ಕೂಗಿಸ್ಕೊಂಡಿದ್ದೆ. ಇವಾಗ ಏನಿಲ್ಲ, ಸಾಸಿವೆ, ಜೀರಿಗೆ, ಟಮಾಟೆ ಹಣ್ಣು, ಈರುಳ್ಳಿ ಅದೆಲ್ಲದು ಸಹಿತ ಕರಿಬೇವು ಅದೆಲ್ಲ ಒಗ್ಗರಣೆ ಹಾಕಿ ನಾವೇನು ಕುಕ್ಕರ್ ಕೂಗಿಸ್ಕೊಂಡಿದ್ವಿ ನೋಡಿ ತರಕಾರಿನ, ಅದನ್ನು ಹಾಕಿ ಮಸಾಲೆ ರುಬ್ಕೊಂಡಿದ್ದೆ. ಒಂದೇ ಒಂದು ಸ್ವಲ್ಪ ಒಂದು ತೆಂಗಿನ ತುರಿ, ಸ್ವಲ್ಪ ಧನಿಯಾ ಪುಡಿ, ಚಿಲ್ಲಿ ಪೌಡರ್ ಖಾರಕ್ಕೆ ತಕ್ಕನಾಗೆ ಅಷ್ಟನ್ನು ಹಾಕಿ ಮಸಾಲೆ ರುಬ್ಕೊಂಡಿದ್ದೆ. ಅದನ್ನು ಸಹಿತ ತರಕಾರಿ ಎಲ್ಲ ಬೆನ್ ಬೇಯಿಸಿದ ತರಕಾರಿ ಎಲ್ಲ ಹಾಕಿದ್ದಾದಮೇಲೆ ಆಮೇಲೆ ಮಸಾಲೆ ರುಬ್ಬಿದ್ದೆಲ್ಲ ಹಾಕಿದರೆ ಫೈನಲಾಗಿ ಸಾಂಬಾರು ಸಹಿತ ರೆಡಿಯಾಗುತ್ತೆ. ಈ ರೀತಿ ಮಾಡಿ ಖಂಡಿತವಾಗಿ ತುಂಬ ಚೆನ್ನಾಗಿರುತ್ತೆ. ಒಟ್ಟಿಗೆ ನಾವು ಸಾಂಬಾರು ತರಕಾರಿ ಎಲ್ಲ ಹಾಕಿ ಕುಕ್ಕರ್ ಕೂಗ್ಸಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈ ರೀತಿ ಮಾಡಿದರೆ ಒಂಥರ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಫೈನಲಾಗಿ ಸಾಂಬಾರು ಸಹಿತ ರೆಡಿ ಆಯಿತು ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ನಾನು ಬೆಳಗ್ಗೆ ಎದ್ದು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟು ಮಾಡಲೇ ಇಲ್ಲ, ವಿಡಿಯೋ ಎಂಡ್ ಮಾಡೋದಕ್ಕೆ ಆಗಲಿಲ್ಲ, ಹಾಗೆ ಮಲ್ಕೊಂಬಿಟ್ವಿ. ಊಟ ಎಲ್ಲ ಮಾಡ್ಕೊಂಡು ಮಲ್ಕೊಂಬಿಟ್ವಿ ನೋಡಿ ಯಶು. ಇವಾಗ ಆಲ್ಮೋಸ್ಟು ಸೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ಇವಾಗ ನಾನು ಎದ್ದಿದ್ದೀನಿ, ವಿಡಿಯೋನ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಶು ಎದ್ದೇಳೋದು ಸ್ವಲ್ಪ ಲೇಟು, ನೈಟು ಸ್ವಲ್ಪ ಆಟ ಆಡ್ಕೊಂಡು ಅವ್ರ ಅಪ್ಪನ ಜೊತೆ ಎಲ್ಲ ಮಲ್ಕೊಂಡಿದ್ಲು ಅಲ್ವಾ, ಸ್ವಲ್ಪ ಆಟ ಆಡ್ಕೊಂಡು ಲೇಟಾಗಿ ಮಲ್ಕೊಂಡ್ಲು ಅಂತಲೇ ಹೇಳ್ಬೋದು. ಮಳೆನೂ ಸಹಿತ ಬೆಳ ಬೆಳಗ್ಗೆ ತುಂಬ ಜಾಸ್ತಿ ಬಂತು ಫ್ರೆಂಡ್ಸ್. ಇವತ್ತಂತೂ ಚೆನ್ನಾಗಿ ಮಳೆ ಬಂತು. ಇವಾಗ ನಿಂತೋಗಿದೆ ಅಷ್ಟೇ. ಸೆವೆನ್ ತರ್ಟಿ ಆಗ್ತಾ ಬರ್ತಿದೆ ಅಲ್ವಾ, ಒಂದು ಐದೂವರೆಯಿಂದ ಮಳೆ ಬರ್ತಾ ಇತ್ತು. ಚೆನ್ನಾಗಿತ್ತು ಮಾತ್ರ, ಒಂಥರ ಮನೆ ಫುಲ್ಲು ತಂಪು ತಂಪು ಅನ್ನಿಸ್ತಾ ಇದೆ. ಸೆಕೆ ಅಂತೂ ತಡೆಯೋದಕ್ಕಾಗೋದಿಲ್ಲ. ಮಳೆ ಬಂದಿದ್ದು ತುಂಬ ಖುಷಿ ಆಯಿತು. ಆದರೆ ಇಲ್ಲಿ ಬರೋಕ್ಕಿಂತ ಇಲ್ಲಿ ಬರೋಕ್ಕಿಂತ ಮುಂಚೆ ಊರಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬ್ಯಾಂಗ್ಳೂರಲ್ಲಿ ಬರೋಕ್ಕಿಂತ ಮುಂಚೆ ಊರಲ್ಲಿ ಸ್ವಲ್ಪ ಬಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೇಗೋ ಎಲ್ಲೋ ಒಂದು ಹತ್ರ ಬಂತಲ್ಲ, ಸೆಕೆ ತಡೆಯೋದಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಕೋಲ್ಡ್ ಕೋಲ್ಡ್ ಥರ ಆಗ್ತಾ ಇದೆ, ಆದರೂ ಸಹಿತ ಸ್ವಲ್ಪ ಫ್ಯಾನನ್ನು ಹಾಕ್ಕೊಂಡಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಪುಟ್ಟ ಚಾನಲ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರ, ಅದಕ್ಕೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅಷ್ಟೇ ಫ್ರೆಂಡ್ಸ್, ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರ, ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೆ ಸ್ವಲ್ಪ ವ್ಯೂಸ್ ಜಾಸ್ತಿ ಹೋಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು, ಆದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಜಾಸ್ತಿ ಡ್ರೆಸ್ ಏನು ತೊಗೊಂಡು ವಿಡಿಯೋ ಮಾಡ್ಕೋತಾ ಇಲ್ಲ, ಹಾಗೂ ಸಹಿತ ಮಾಡಬಾರ್ದು ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡಿ ಮಾಡಿ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಇವಾಗ ತಲೆ ಸ್ನಾನ ಮಾಡ್ಕೋಬೇಕು ಫ್ರೆಂಡ್ಸ್. ಎಣ್ಣೆ ಹಾಕೊಂಡು ನೋಡಿ ಯಾವ ರೀತಿಯಾಗಿದ್ದೀನಿ ಅಂತ. ತ ತುಂಬ ಚೆನ್ನಾಗಿ ಎಣ್ಣೆ ಅಪ್ಲೈ ಮಾಡ್ಕೊಂಡ್ಬಿಟ್ಟಿದ್ದೆ. ಕೂದಲಂತೂ ತುಂಬ ಒಡೆದೋಗಿದೆ ನೋಡಿ, ಎಷ್ಟು ಕೆಂಚಕಾಗಿದೆ, ತುಂಬಾ ಸಹಿತ ಉದ್ರೋಗ್ಬಿಟ್ಟಿದೆ. ಯಾಕೋ ಏನೋ ಸರಿಯಾಗಿ ಗೊತ್ತಾಗ್ತಿಲ್ಲ ನನಗೆ, ತುಂಬ ಉದ್ರೋಗಿದೆ. ಮುಂಚೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಕೂದಲು, ದಪ್ಪದಾಗಿ ಕಾಲೇಜ್ಗೆ ಹೋಗ್ಬೇಕಾದ್ರಂತೂ ಸಖತ್ತಾಗಿತ್ತು ಮಾತ್ರ. ನನ್ನ ಕೂದಲು ತುಂಬ ಸಾಫ್ಟಾಗಿ ಸ್ಮೂತಾಗಿ ತುಂಬ ಚೆನ್ನಾಗಿತ್ತು ಮಾತ್ರ. ಮೀರಾ ಶಾಂಪ್ ಹಾಕ್ತಾಯಿದ್ದೆ, ಇವಾಗ ಕ್ಲಿನಿಕ್ ಪ್ಲಸ್ ಹಾಕ್ತಾಯಿದ್ದೀನಿ. ಮೀರಾ ಶಾಂಪ್ ಬಿಟ್ಬಿಟ್ಟಿದ್ದೀನಿ, ಅದಕ್ಕೆ ಕ್ಲಿನಿಕ್ ಪ್ಲಸ್ ಒಂದೇ ಹಾಕ್ತಾಯಿದ್ದೀನಿ. ಆದರೂ ಯಾಕೋ ಕೂದಲು ನಂದು ಅಷ್ಟೊಂದು ಚೆನ್ನಾಗಿಲ್ಲ, ಡ್ಯಾಮೇಜ್ ಎಲ್ಲ ಆಗಿಬಿಟ್ಟಿದೆ. ಈ ಟೈಮಲ್ಲಿ ಕಟ್ ಮಾಡೋ ಹಾಗಿಲ್ಲ ಅಲ್ವಾ, ಅದಕ್ಕೆ ಕಟ್ ಮಾಡಬಾರ್ದು ಅಂತ ನಾನು ಹಾಗೆ ಬಿಟ್ಟಿದ್ದೀನಿ. ಡೆಲಿವರಿ ಆಗಿ ಒಂದು ಎರಡು ಮೂರು ತಿಂಗಳಾದಮೇಲೆ ಖಂಡಿತವಾಗಿ ಜಾಸ್ತಿ ಕಟ್ ಮಾಡಿ ಚೆನ್ನಾಗಿ ಬೆಳೆಸೋದಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಇವಾಗ ಸದ್ಯಕ್ಕಂತೂ ಯಾವುದೇ ರೀತಿಯ ಹೇರ್ ಕಟ್ಟಿಂಗ್ ಆಗಲಿ ಯಾವುದೂ ಸಹಿತ, ಐಬ್ರೋನು ಸಹಿತ ಮಾಡ್ಕೊಂಡಿಲ್ಲ ನೋಡಿ. ಐಬ್ರೋನು ಸಹಿತ ಮಾಡಿಸ್ಕೊಂಡಿಲ್ಲ. ಐಬ್ರೋ ನಾನು ಜಾಸ್ತಿ ಮಾಡಿಸ್ಕೊಳ್ಳೋದಿಲ್ಲ. ಐಬ್ರೋ ಮಾಡಿಸ್ಕೊಳ್ಳೋಕ್ಕೆ ಭಯ ಆಗುತ್ತೆ ನನಗೆ, ಅದು ನೋವಾಗ್ಬಿಡುತ್ತೆ. ಹಾಗೆ ಇರಲಿ ಅಂತ ನಾನು ಐಬ್ರೋನು ಸಹಿತ ಹಾಗೆ ಬಿಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಬೈ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಮತ್ತು ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ.